Anushree ಅವರು ತುಂಬ ಚೆನ್ನಾಗಿ Hanumantha ನ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ. ಅನುಶ್ರೀ ಮತ್ತು Hanumantha ನ ಒಡನಾಟ ತುಂಬಾ ಚೆನ್ನಾಗಿದೆ. ಸೊ ಮುಂಚೆಯಲ್ಲೂ ಕೂಡ ಅಷ್ಟೇ, ಸರಿಗಮಪ ಟೈಮಿಂದಲೂ ಕೂಡ Hanumantha ನ ಆ ಒಂದು ಬಾಂಧವ್ಯ ಎಲ್ಲವೂ ಕೂಡ ಚೆನ್ನಾಗಿತ್ತು. ಆ ಸರಿಗಮಪ ಟೈಮ್ನಲ್ಲಿ ಸೆಕೆಂಡ್ ಪ್ಲೇಸ್ ಬರ್ತಾರಲ್ಲ, ಆಗ ಪಲ್ಸರ್ ಬೈಕನ್ನು ಗಿಫ್ಟಾಗಿ ಕೊಟ್ಟಿರ್ತಾರೆ ಹನುಮಂತುಗೆ ಅನುಶ್ರೀ ಅವರು. ನಂತರ ಕಾರಲ್ಲಿ ಓಡಾಡುವುದು, ಸೊ ಪ್ರೀತಿಯಿಂದ ತಮ್ಮ ತಮ್ಮ ಅಂತ ಯಾವಾಗಲೂ ಕೂಡ ಕರೆಯೋರು. ಸೊ ಆಗಿಂದ ಕೂಡ ಉತ್ತಮವಾದಂಥ ಒಡನಾಟ, ಬಾಂಡಿಂಗ್ ಹಂಗೆ ಇದೆ. ಈಗ ಬಿಗ್ ಬಾಸ್ನ ಗೆದ್ದಿರುವಂಥ Hanumantha ನನ್ನು ಕಂಡು ಅನುಶ್ರೀ ಅವರಿಗೆ ಕಂಪ್ಲೀಟಾಗಿ ಆಶ್ಚರ್ಯದ ಜೊತೆಗೆ ಶಾಕ್ ಕೂಡ ಮತ್ತು ಖುಷಿಯೂ ಕೂಡ ಆಗಿದೆ. 5 ಕೋಟಿ Hanumantha ನಿಗೆ ವೋಟ್ಸ್ಗಳನ್ನು ಮಾಡಿದ್ದಾರೆ. ಸೊ ಈಗ ಕಾಲ್ ಮಾಡಿ ಶುಭಾಶಯಗಳನ್ನ ತಿಳಿಸ್ತಾರೆ. ಯಾಕೆಂದರೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಕೂಡ ಕಾಲ್ ಮಾಡ್ತಾ ಇದ್ದಾರೆ, Hanumantha ನೊಟ್ಟಿಗೆ ಮಾತನಾಡ್ತಿದ್ದಾರೆ. ಸರಿಗಮಪ ಜಡ್ಜಸ್ಗಳಾಗಿರ್ಬೋದು, ನಂತರದಲ್ಲಿ ಅನುಶ್ರೀ ಅವರು ಕೂಡ ಕಾಲ್ ಮಾಡಿ Hanumantha ನಿಗೆ ವಿಶ್ ಮಾಡ್ತಾರೆ. ಜೊತೆಗೆ ಪ್ರೀತಿಯಿಂದ ಉಡುಗೊರೆಯನ್ನು ಸಹ, ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೂಡ Hanumantha ನಿಗೆ ನೀಡಲಿದ್ದಾರೆ. ಈಗ ಹನುಮಂತು ಅವರು ಊರಿನಲ್ಲಿ ಕಂಪ್ಲೀಟ್ ಬ್ಯುಸಿ, ಹಾವೇರಿಯಲ್ಲಿ ಕಂಪ್ಲೀಟ್ ಸಂಭ್ರಮಾಚರಣೆ, ಅಭಿಮಾನಿಗಳ ಜೊತೆ ತೊಡಗಿದ್ದಾರೆ, ಊರಿನವರ ಜೊತೆ ಅಲ್ಲಿ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ತಿದ್ದಾರೆ. ಮತ್ತೆ ಬೆಂಗಳೂರಿಗೆ ಬರ್ತಾರೆ, ಆಗ ಕಂಪ್ಲೀಟ್ ಆಗಿ ಅನುಶ್ರೀ ಅವರನ್ನ ಮೀಟ್ ಆಗ್ತಾರೆ. ಸೊ ಕಾಲ್ನಲ್ಲಿ ಮಾತನಾಡಿಸಿ ಯೋಗಕ್ಷೇಮವನ್ನ ವಿಚಾರಿಸಿದ್ದಾರೆ, ಮೀಟ್ ಮಾಡುವುದಾಗಿ ಕೂಡ ಕೇಳಿದ್ದಾರೆ. ಮತ್ತೆ ಸರ್ಪ್ರೈಸ್ ಗಿಫ್ಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ ಅನುಶ್ರೀ ಅವರು Hanumantha ನಿಗೆ. Hanumantha ನಿಗೆ ದುಡ್ಡು ಸಿಕ್ತು, ನೇಮ್ ಫೇಮ್ ಎಲ್ಲವೂ ಕೂಡ ಸಿಕ್ಕಿದೆ. ತುಂಬಾನೇ ಖುಷಿಯಾಗಿದ್ದಾರೆ ಹನುಮಂತು. ಆಂಕರ್ ಅನುಶ್ರೀ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ತಮ್ಮ Hanumantha ನ ಒಂದು ಸಕ್ಸಸ್ ಅನ್ನ ನೋಡಿ ತುಂಬಾ.